ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Sunil Gowda. ನನ್ನ ಮತ್ತೊಂದು ಲಾಗೆ welcome ಹೇಳ್ತಾ, ಸೂರ್ಯನಿಗೆ ನಮಸ್ಕಾರನೂ ಹೇಳ್ತಾ, ಇವತ್ತಿನ ಬಿಸ್ನೆಸ್ ಹೇಗಿರುತ್ತೆ, ದಿನ ಹೇಗಿರುತ್ತೆ ಅಂತ ನೋಡ್ತಾ, ಆಮೇಲೆ ಇವತ್ತು ಟೆನ್ ಕೆ ಫಾಲೋವರ್ಸ್ ಕಂಪ್ಲೀಟ್ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಒಂಬತ್ತು ಸಾವಿರದ ನೂರ ಸಮಥಿಂಗ್ ಏನೋ ಇದ್ದಾರೆ. ಟೆನ್ ಕೆ ಫಾಲೋವರ್ಸ್ ಕಂಪ್ಲೀಟ್ ಆಗ್ಬಿಟ್ಟು ಸಾಕು. ಯಾಕೆಂದರೆ ಟೆನ್ ಕೆ ಫಾಲೋವರ್ಸ್ ಕಂಪ್ಲೀಟ್ ಆದಾಗ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ನೋಡೋದೇ ತುಂಬ ಖುಷಿ. ನೋಡೋಣ, ಇವತ್ತು ಆಲ್ಮೋಸ್ಟ್ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಫೇಸ್ಬುಕ್ಕಲ್ಲಿ ತುಂಬ ಖುಷಿ ಆಗುತ್ತೆ. ಒಂದು ಸ್ಟ್ರೈಕ್ ಇತ್ತು ನನಗೆ, ಅದಕ್ಕೋಸ್ಕರ ರೀಚ್ ಸಿಗ್ತಿತ್ತಿಲ್ಲ, ವ್ಯೂಸ್ ಹೋಗ್ತಿರ್ಲಿಲ್ಲ. ಬಟ್ ಅದು ಇನ್ನೂ ಸ್ಟ್ರೈಕ್ ರಿಮೂವ್ ಆಗಿಲ್ಲ. ಬಟ್ ಇವಾಗ ಆಲ್ರೆಡಿ ಒಂದು ರೆಕಮೆಂಡೇಷನ್ ಕೊಟ್ಟಿದ್ದಾರೆ, ನನ್ನ ಫಾಲೋವರ್ಸ್ ಎಲ್ಲ ಚೆನ್ನಾಗಿ ವೀಡಿಯೋ ಹೋಗ್ತಿದೆ. ನಿಮ್ಮ ಸಪೋರ್ಟ್ ಹಿಂಗೆ ತೋರಿಸ್ಬಿಟ್ರೆ ನಮ್ಗೆ ತುಂಬ ಖುಷಿ. ಇನ್ನೂ ಒಂಚೂರು ಬೆಳಿಬೇಕು, ಆದಷ್ಟು ಒಳ್ಳೊಳ್ಳೆ ಕಂಟೆಂಟ್ ಮಾಡ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಎಲ್ಲರೂ ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ.
ಹೋಟೆಲ್ ಎಲ್ಲ ಕೆಲಸ ಮುಗಿಸಿ ಇವಾಗ ಮೊಬೈಲ್ ಕ್ಯಾಂಟೀನ್ಗೆ ಹೋಯ್ತಾ ಇದ್ದೀನಿ ಹೋಟ್ಲ್ ಹಾಕೋಕ್ಕೆ. ಟೈಮು ಹನ್ನೊಂದು ಮೂವತ್ತಾಗೈತೆ, ಬೇಗನೆ ಹೋಯ್ತಾ ಇದ್ದೀನಿ. ತಿಂಡಿ ಎರಡು ಮುದ್ದೆ ಒಂದು ಮೊಟ್ಟೆ ಬೆಳ ಬೆಳಗ್ಗೆ ತಿಂದು ಇವಾಗ ಬಿಸ್ನೆಸ್ ಹೆಂಗೆ ಚೆನ್ನಾಗಿ ಆಗ್ಬಿಟ್ರೆ ಸಾಕು. ನಾಳೆ ಬೇಡ ರಜಾ ಅಲ್ಲ, ಶಿವರಾತ್ರಿ ಹಬ್ಬಕ್ಕೆ ರಜಾ ಮಾಡ್ತೀವಿ. ಏನಾಗ್ಬಿಟ್ಟೈತೆ ಗೊತ್ತಾ, ನಮ್ಮ ಪಕ್ಕದ ಹೋಟ್ಲಲ್ಲಿ ನೈಟು ಕಳ್ತನ ಆಗ್ಬಿಟ್ಟೈತೆ. ನಮ್ಮ ಪಕ್ಕದಲ್ಲಿ ಒಂದು ವೆಜ್ ಹೋಟ್ಲ್ ಐತೆ, ಅವ್ರ ಹೋಟ್ಲಲ್ಲಿ ನೈಟು ಎಲ್ಲ ಬೇಗ ಹೊಡೆದು ಏನೋ ಐದು ಸಾವಿರ ಇತ್ತಂತೆ ಗಲ್ದಲ್ಲಿ, ಐದು ಸಾವಿರ ತಗೋ ಹೋಗೋರೆ ಅಂತ ಅಂತವ್ರೆ. ಎಷ್ಟೈತೆ ಏನೋ ಗೊತ್ತಿಲ್ಲ. ಕ್ಯಾಮ್ರಾ ಐತೆ ಅವ್ರ ಬಿಲ್ಡಿಂಗಲ್ಲಿ, ಕ್ಯಾಮ್ರಾ ಓಪನ್ ಮಾಡಿ ನೋಡಿದ್ರು, ಆ ಮಾಸ್ಕ್ ಹಾಕಿದ್ದಾರೆ, ಮಂಕಿ ಟೋಪಿ ಬರುತ್ತಲ್ಲ ಅದನ್ನು ಅದನ್ನ ಹಾಕಿದ್ದಾರೆ. ಓ ಅದೇ ದೊಡ್ಡ ತಲೆನೋವು ಗುರು. ಇಲ್ಲಿ ನಮ್ಮ ಬೈಕಲ್ಲಿ ಹೋದ ವಾರ ಪೆಟ್ರೋಲ್ ಕದ್ಬಿಟ್ಟಿದ್ರು, ಇಲ್ಲಿ ದುಡ್ಡು. ಇನ್ನು ನಮ್ಮ ಹೋಟ್ಲಾಗ ಕಳ್ತನ ಮಾಡ್ರೆ ಏನೂ ಸಿಗ್ತಿದ್ದಿಲ್ಲ ಬಿಡು, ಯಾಕಂದ್ರೆ ಡೈಲಿ ಬಿಸ್ನೆಸ್ ಮಾಡೋದು, ಕಮಿಟ್ಮೆಂಟ್ಸ್ ಅವ್ರು ಕೊಡೋದೇ ಆಗೈತೆ. ಅದೇ ಓಪನ್ ಮಾಡಿ ಮೊಟ್ಟೆ ಗಿಟ್ಟೆ ತಗೊಂಡೋಗ್ಬೇಕಷ್ಟೇ ಅವನು. ಏನಪ್ಪ ಕಳ್ತನ, ಹುಸಿ ಕಳ್ತನ ಆಗಲ್ಲ ಗುರು, ಅದೇ ಬೇಜಾರು. ಆದಷ್ಟು ಈ ಪೊಲೀಸೆಲ್ಲ ರೌಂಡ್ಸ್ ಹೊಡಿತಾರೆ, ಅದು ಯಾವ ಟೈಮಲ್ಲಿ ಅದು ಹೆಂಗೆ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಏನು ಮಾಡೋಕ್ಕಾಗುತ್ತೆ, ನಮ್ಮ ಹುಷಾರು ನಾವು ಇರ್ಬೇಕಷ್ಟೇ. ಪಾಪ ಆ ಬಿಲ್ಡಿಂಗ್, ಆ ಹೋಟ್ಲು ಓನರ್ ಬೇರೆ ಊರ್ಗ್ ಹೊಂಟೋಗವ್ರೆ, ಲೇಬರ್ಸ್ ಮೇಲೆಲ್ಲ ಬಿಟ್ಬಿಟ್ಟು. ಇಂಥ ಟೈಮಲ್ಲಿ ಏನಾಗುತ್ತೆ ಅಂದರೆ ನೋಡಿ, ಅವಾಗ ಈಗ ಓನರ್ಗೆ ಏನು ಅನುಮಾನ ಬರುತ್ತೆ, ಅವ್ರು ಮಂಗಳೂರವರು, ನಾನು ಇಲ್ಲದೆ ಹೋದಾಗ್ಲಿ ಹಿಂಗೆ ಆಗೋದಲ್ಲ, ಈ ಕೆಲಸದವ್ರ ಮೇಲೆ ಅನುಮಾನ ಬರೋದು ಅವಾಗ ಪಾಪ. ಈಗ ಕ್ಯಾಮ್ರಾ ನೋಡವ್ರೆ, ಈಗ ಮಾ ಇದಾಕೊಂಡವ್ರೆ, ಯಾರನ್ನ ಮಂಕಿ ಟೋಪಿ ಥರ ಕ್ಯಾಪ್ ಹಾಕೊಂಡವ್ರೆ, ಮುಖ ಎಲ್ಲ ಮುಚ್ಕೊಳ್ಳೋ ಅಂಥದ್ದನ್ನ. ಆದರೆ ಈ ಕೆಲಸದ ಮೇಲೆ ಅನುಮಾನ ಬಂದ ಸುಮ್ಮನೆ ಬೇಜಾರಾಗೋದು ಕೆಲಸದವ್ರಿಗೆ ಇವಾಗ ಅನ್ಸುತ್ತೆ, ಅಥವಾ ನಮ್ಮ ಮೇಲೆಲ್ಲ ಅನ್ಸುತ್ತೋ ಹೆಂಗೋ ಏನೋ ಅಂತ. ಬಿಡಿ, ಏನು ಮಾಡೋಕ್ಕಾಗಲ್ಲ. ಇವತ್ತು ಟೆನ್ ಕೆ ಕಂಪ್ಲೀಟ್ ಆಗುತ್ತೆ ಅನ್ನೋ ಒಂದು ಅಭಿಪ್ರಾಯ ಇದೆ ಇನ್ಸ್ಟಾಗ್ರಾಮಲ್ಲಿ. ಆಗ್ಬಿಟ್ರೆ ಸಾಕು. ಕಾಯ್ತಾ ಇದೀನಿ, ನೋಡ್ತಾ ಇದ್ದೀನಿ. ಹಿಂಗೆ ನೋಡಿ ಒಂದೇ ಸಲ ಬಂದು ಹುಡುಕ್ತಾ ಇರ್ತಾರದು.
ಒಂದೇ ಸಲ ಬರ್ತಾರೆ ಗುರು. ಎಕ್ಸಿಟ್ ತಗೊಳ್ಳುವಾಗ ಮಾತ್ರ ಸರ್ವಿಸ್ ರೋಡ್ಗೆ ನೋಡಲ್ಲ ಮಾಡಲ್ಲ, ತಗೊಬಂದು ಬಿಡ್ತಾ ಇರ್ತಾರೆ ಗಾಡಿನ ಹೈವೇಯಿಂದ ಸರ್ವಿಸ್ ರೋಡ್ಗೆ. ಏನಾರು ನೋಡಲಿಲ್ಲ ಅಂದರೆ ನಾವು ಹೋಗಿ ಸಿಗಾಕೊಳ್ಳೋದಷ್ಟೇ, ತಾಣಾಕ್ಬಿಡ್ತಾರೆ. ಏನು ನನ್ನ ಮಕ್ಕಳಪ್ಪ ಅಂತ ನೋಡ್ಕೊಂಡು ನಿಧಾನಕ್ಕೆ ಬರೋಣ ಅನ್ನೋದೇ ಇಲ್ಲ ಗುರು, ಏನು ಎಳೆದಾಡ್ತಾರೆ. ಮೊನ್ನೆ ನೋಡಿ ಕೇಳಿರ್ತಾರೆ ಆಲ್ಮೋಸ್ಟು ಹೊಸಕೋಟೆ ಹತ್ರ ಒಂದು ಇದಾಗೈತೆ ಆ್ಯಕ್ಸಿಡೆಂಟು, ಅದನ್ನು ಕೇಳಿದ್ರೇ ಬೇಜಾರಾಗೋಯ್ತದೆ. ಎಕ್ಸ್ ಯು ವಿ ಹೊಸದು ಬಂದೈತಲ್ಲ ಕಾರು, ಆ ಕಾರು ಎಲ್ಲಿ ಕಾಲೇಜ್ ಹುಡುಗರೆಲ್ಲ ಫ್ರೆಂಡ್ಸ್ ಎಲ್ಲ ಹಂಗೆ ಒಂದು ಕಾರ್ ಹತ್ಕೊಂಡು ರೌಂಡ್ ಹೊಡಿತಾರಲ್ಲ ಆ ಥರ ಬಂದವ್ರೆ. ನನಗೆ ಕೇಳಿದ್ಬಾ, ನಮ್ಮ ಒಬ್ಬರು ಲಾರಿಯವ್ರು ಬಂದರೆ ಊಟಕ್ಕೆ, ಅವ್ರು ಅಲ್ಲಿಂದನೇ ಬಂದಿರಂತೆ ಅವ್ರಿಗೂ ಅವ್ರು ಹೇಳಿದ್ದು ಆ ವಿಚಾರ ನೀಟಾಗಿ ಹೇಳ್ತಾ ಇರೋದು. ಬೈಕ್ ಅಂತ ತಪ್ಪಂತೆ ಯಾರೋ ಈಗ ಒಂದು ಕ್ಯಾಂಟ್ರು ಹೆವಿ ಲೋಡ್ ಗಾಡಿ ಯಾವುದೋ ಬಂದೈತೆ, ಕಾರು ಐತೆ, ಒಂದು ಬೈಕ್ ಅಂತ ತಪ್ಪಿಂದ ಈ ಲೋಡ್ ಗಾಡಿ ಹೋಗಿ ಆ ಬೈಕು ಕಾರ್ ಎರಡು ಹತ್ತತ್ರದಲ್ಲಿ ಹೋಗಿ ಎರಡು ಮೇಲೆ ದಬಾಕೊಂಡಂಗೆ ಎಷ್ಟು ಏಳು ಜನ ಅನ್ಸುತ್ತೆ ಕಾರೆಲ್ಲ ಸರ್, ಏಳು ಜನ ಕಣ ಎಂಟು ಜನನ ಗೊತ್ತಿಲ್ಲ. ಅವರೆಲ್ಲ ಸ್ಪಾಟು ನ್ಯೂಸಲ್ಲೆಲ್ಲ ಬಂದೈತೆ ಅದು. ಎಲ್ಲ ಕಾರ ಮೇಲೆ ದಬಾಕಬಿಟ್ಟು ಯಪ್ಪ ಮೈ ಜುಮ್ಮನ್ನುತ್ತೆ ಗುರು. ನನಗೆ ಆ ದಬಾಕೊಂಡು ಸಾಯ್ತಾರಲ್ಲ ಅದನ್ನ ಕಣ್ಣೆ ದೂರ ಇಲ್ಲಿ ನೋಡ್ಬಿಟ್ಟಿದ್ದೆ ನಾನು ಹೋಟ್ಲ್ ಹಾಕ್ನಲ್ಲಿ ಇಲ್ಲೇನೆ ಒಂದು ಗಾಡಿ ದಬಾಕಬಿಟ್ಟು ಬೈಕ್ ಮೇಲೆ ಮೈ ಜುಮ್ ಅನ್ನ್ಬಿಡುತ್ತೆ ಹಂಗೆ. ಈ ಮನುಷ್ಯನ ಜೀವನ ತುಂಬ ಕಷ್ಟ ಯಪ್ಪ ದೇವ್ರೇ. ಹೇಳ ಈ ಕೋಳಿ ಕುಯ್ತಾರೆ ಅಂತಾರಲ್ಲ ಜೀವ ಹಂಗೆ ಹೋದಂಗೆ ಆಯ್ತದೆ. ಕೇಳಿದ್ರೆ ಅದು ಕೇಳಿದ್ರೇ ಭಯ ಆಗುತ್ತೆ. ಅದು ನೋಡ್ರಂತೂ ನನ್ಗೆ ಇಲ್ಲೊಂದ್ಸಲ ಹಂಗಾಗಿರೋದು ನೋಡ್ಬಿಟ್ಟು ಒಂದು ವಾರ ನಿದ್ದೆ ಇಲ್ಲ ಸರಿಯಾಗಿ, ಊಟ ಮಾಡೋಕ್ಕೆ ಆಯ್ತಿರ್ಲಿಲ್ಲ. ಆಪೋಸಿಟ್ ಬರ್ತಾರೆ, ಒಂದು ಸಿಗ್ನಲ್ ಹಾಕಲ್ಲ ಏನಿಲ್ಲ ಗುರು, ಒಂದೇ ರೋಡ್ ಇದು, ಒಂದು ರೋಡಲ್ಲಿ ಆ ಕಡೆ ಈ ಕಡೆ ಬರಬೇಕು ಅಂತ ವಿಚಾರ ನೋಡಿದಾಗ ನೋಡೋಕ್ಕೂ ಅದು ನನಗೆ ಗೊತ್ತಿರೋ ಮಟ್ಟಿಗೆ ಕೇಳುದು ನಾನು ನೋಡಿದ್ರು ಇಲ್ಲ ಕೇಳಿದ್ರು ಒಂಥರ ತುಂಬ ಹಿಂಸೆ ಅನಿಸ್ತು, ಏನೋ ಒಂಥರ ಭಯ ಅನ್ನಿಸ್ತಾ ಇರುತ್ತೆ ಒಳಗಡೆ. ಈಗ ನನಗೆ ಅದು ನೋ ವೀಡಿಯೋದೆಲ್ಲ ನೋಡಿದೆ ಮತ್ತು ಅವರೆಲ್ಲ ಕೇಳಾದ್ಮೇಲೆ ನನಗೆ ಒಂಥರ ಬೇಜಾರು ಭಯ. ಯಾಕೆಂದ್ರೆ ನಾವು ರೋಡ್ ಸೈಡಾಗಿ ಹೋಟ್ಲಾಕ್ತೀವಿ, ಓಡಾಡ್ತಾ ಇರ್ತೀವಿ, ಭಯ ಆಗೋಯ್ತದೆ. ದೊಡ್ಡ ದೊಡ್ಡ ಗಾಡಿಗಳು ನಂಬ್ತಿರೋ ಬಿಡ್ತಿರೋ. ಇವಾಗಂತೂ ನಾನು ಹೆಂಗಿದ್ದೀನಿ ಅಂದರೆ ನಾನು ಬೈಕಲ್ಲಿ ಕಾರಲ್ಲಿ ಈ ಮುಂದೆಗಡೆ ದೊಡ್ಡ ವೆಹಿಕಲ್ ಹೋಯ್ತಾ ಇದೆ ಅಂದರೆ ಇಲ್ಲ ಇಮಿಡಿಯೇಟ್ಲಿ ಸೈಡ್ ಹೊಡಿತೀನಿ, ಇಲ್ಲ ಅಂದರೆ ಆದಷ್ಟು ದೂರನೇ ಇದ್ದು ಬಿಡ್ತೀನಿ ಅವ್ರ ಹತ್ರ ಇಂದ. ಎಷ್ಟಾಗುತ್ತೋ ಅಷ್ಟು ದೂರದಲ್ಲೇ ಹೋಯ್ತೀನಿ. ಅರ್ಧ ಗಂಟೆ ಅಲ್ಲ ಒನ್ ಅವರ್ ಲೇಟ್ ಆಗೋಲಿ ಪರವಾಗಿಲ್ಲಪ್ಪ. ನಾನು ಮುಂಚೆ ಬೇಕಾದ್ರೆ ಒಂದು ಅದು ಹುಚ್ಚಿತ್ತು ಕಾಲೇಜಲ್ಲಿ ಇದ್ದಾಗ, ಅಯ್ಯ ಅವನ ಹಾಕೊಂಡು ಬೈಕ್ ಕರಿಯೋದು ಹಿಂಗೆ ಓಡಿಸೋದು ಹಂಗೆಲ್ಲ ಮಾಡ್ತಿದ್ದು. ಬಟ್ ಇವಾಗಂತೂ ನನ್ನ ಬೈಕಲ್ಲಿ ಕಾರಲ್ಲಿ ಎಷ್ಟಾಗುತ್ತೋ ಅಷ್ಟು ನಿಧಾನಕ್ಕೆ ಹೋಗ್ತೀನಿ, ಎಷ್ಟಾಗುತ್ತೋ ಅಷ್ಟು ಸೈಡಲ್ಲಿ ಗಾಡಿಗಳೆಲ್ಲ ನೋಡಿಕೊಂಡು ದೂರ ಗಾಡಿ ದೊಡ್ಡ ದೊಡ್ಡ ಗಾಡಿಯಿಂದ ದೂರ ಹೋಗೋದು ಈ ಥರ ಹೋಯ್ತೀನಿ. ಹುಷಾರಾಗಿ ಓಡಿಸಿ ನೀವು ಅಷ್ಟೇ. ಯಾರು ನೋಡ್ತೀರ ನನ್ನ ವೀಡಿಯೋಗಳನ್ನ ದಯವಿಟ್ಟು ನೀವು ನಿಧಾನಕ್ಕೆ ಓಡಿಸಿ, ನಿಮ್ಮ ಫ್ರೆಂಡ್ಸ್ಗೂ ಹೇಳಿ. ಆದಷ್ಟು ಎಲ್ಲೇ ಹೊರಗಡೆ ಹೋದ್ರು ಈ ಲೋಡ್ ಗಾಡಿಗಳಿಂದ ಹೋಗ್ಬೇಡಿ ದಯವಿಟ್ಟು, ಸುಮ್ಮನೆ ಸೇಫ್ಟಿ ಇಲ್ಲ. ಇವಾಗ ಬಂದೆ ಹೋಟ್ಲ್ ಹಾಕೋಕ್ಕೆ, ಇವಾಗ ನೋಡ್ಬೋದು ಸದ್ಯ ಪೊಲೀಸರು ಯಾರು ಇವತ್ತು ಗಾ ಇಲ್ಲಿ ಗಾಡಿ ಹಿಡಿತಾ ಇಲ್ಲ, ಬಟ್ ಅಲ್ಲಿ ಗಾಡಿಗಳು ಹಾಕಿದ್ದಾರೆ ನಾನು ಹೋಟ್ಲ್ ಹಾಕೋ ಜಾಗದಲ್ಲಿ. ಇವಾಗ ಅವ್ರನ್ನ ಎತ್ತಿಸ್ಬೇಕು.
ಇವಾಗ ಎತ್ಸೋಣ, ಟೈಮ್ ಆಗೈತೆ, ಇನ್ನೇನು ಹನ್ನೊಂದು ಮುಕ್ಕಾಲು. ಬೇಗ ಬಂದಿದ್ದೀನಿ ಇವತ್ತು. ಹೆಂಗೋ ಇವತ್ತು ಚೂರು ಚೆನ್ನಾಗಿ ಬಿಸ್ನೆಸ್ ಮಾಡ್ಬಿಟ್ರೆ ನಾಳೆ ರಜಾ ಅಲ್ಲ, ಈ ನಾಡ್ದಿಂದನೇ ನಮಗೆ ವ್ಯಾಪಾರ. ಡೈಲಿ ನಮಗೆ ಕೈ ಬಾಯಿ ನಡೀತಾ ಇದ್ರೆ ಚಂದ ವ್ಯವಹಾರ ಮಾಡೋಕ್ಕೆ, ಇಲ್ಲ ಅಂದರೆ ಹಿಂಸೆ ಆಗೋಯ್ತದೆ ಗುರು. ಇವತ್ತು ನೋಡಿ ಅದೇನೋ ಅಂತಾರಲ್ಲ, ಎಷ್ಟೇ ದುಡಿದ್ರು ನೋಡಿ ಒಂದು ರೂಪಾಯಿ ಉಳಿಯಲ್ಲ ಅಂತ ಒಂದು ಕಡೆ. ನೆನ್ನೆ ಒಳ್ಳೆ ಬಿಸ್ನೆಸ್ ಆಗೈತೆ, ಕಮಿಟ್ಮೆಂಟ್ಸ್ಗೆಲ್ಲ ಕೊಟ್ಟು ನಿಜವಾಗ್ಲೂ ನೂರು ರೂಪಾಯಿನೂ ಜೋವಲ್ಲಿಲ್ಲ, ಹಂಗಾಗೈತೆ. ಇವಾಗ ಹೋಟ್ಲ್ ಹಾಕೋಣ, ಈ ಕಡೆ ಗಾಡಿಗಳು ನೋಡಿಕೊಂಡು ಎಳ್ಕೊಳ್ಳೋಣ ಆ ಕಡೆಗೆ. ಏನೋ ಹಂಗೆ ಟ ಒಸಿ ಗಾಡಿ ಬರ್ತಾಯಿಲ್ಲ. ಈ ಬರೋರೆಲ್ಲ ಬೇಗ ಬೇಗ ನಿಲ್ಸ್ಕೊಟ್ಟು ಊಟ ಮಾಡಿಬಿಟ್ರೆ ನಮಗೂ ಹೆಂಗೋ ಬಿಸ್ನೆಸ್ ಚೆನ್ನಾಗಿ ಆಗ್ಬಿಡುತ್ತೆ, ಬೇಗ ಬೇಗ ಬಿಸ್ನೆಸ್ ಮುಗಿಸ್ಕೊಂಡು ಹೋಗ್ಬೋದು. ಇದೆಲ್ಲ ಬರಲ್ವಲ್ಲ ಊಟಕ್ಕೆ, ಯಾರು ಬರ್ತಾರೆ ಅವ್ರು ಮಾತ್ರ ಬರೋದು, ಎಲ್ಲರೂ ಬರೋಕ್ಕಾಗಲ್ಲ ಪಾಪ. ಕಾರಲ್ಲಿ ಈ ಥರ ಕಾರಲ್ಲೆಲ್ಲ ಹೋಗೋರು ಎಲ್ಲ ದೊಡ್ಡ ದೊಡ್ಡ ಹೋಟ್ಲಲ್ಲಿ ಊಟ ಮಾಡ್ತಾರೆ, ನಮ್ಮಂಥ ಹೋಟ್ಲಲ್ಲಿ ಎಲ್ಲಿ ತಿಂತಾರೆ? ಯಾವ ಬತ್ತಲ್ಲ. ಕ್ರಾಸಿಂಗ್ ತಗೊಂಡು ಹೋಟ್ಲ್ ಹಾಕೋಣ. ಈಗ ಈ ಪುಣ್ಯಾತ್ಮನ ಎತ್ತಿಸ್ಬೇಕು. ಇವನು ಯಾರೋ ಕಾಲು ಎತ್ಕೊಂಡೇ ಮಲಗ್ಬಿಟ್ಟಾನ ಪುಣ್ಯಾತ್ಮ ಆಟೋ ಒಳಗಡೆ. ಬೈಕೊಂತಾರೆ, ಏನು ಗೊತ್ತಾ, ಹಿಂಗೆ ಬಂದು ಹೋಟ್ಲ್ ಹಾಕಕ್ಕೆ ಬಂದಾಗ ಬೈಕೊಂತಾರೆ, ಯಾರಿಗೂ ಇವನು ಸುಮ್ಮನೆ ಒಳ್ಳೆ ತಲೆ ತಿಂತಾರಲ್ಲ ಬಂದು ಅಂತ. ಇನ್ನೇನು ಮಾಡೋಕ್ಕಾಗಲ್ಲ, ಎತ್ಸೋಣ ಪಾಪ, ಅವ್ರಿಗೂ ತೊಂದರೆ ಮಾಡೋಕ್ಕಾಗಲ್ಲ. ಈಗ ನನಗೂ ಏನು ಮಾಡೋದು, ರೋಡ್ ಸೈಡೆಲ್ಲ ಹಾಕ್ತಾ ಇರೋದು, ಹೆಂಗೋ ಮಾಡಬೇಕಲ್ಲ ಬಿಸ್ನೆಸ್. ಈಗ ಇವನ್ನೆಲ್ಲ ಎತ್ತಿಸ್ಬಿಟ್ಟು ಹೋಟ್ಲ್ ಹಾಕೋಣ. ಅಣ್ಣ ಮಲಗ್ಬಿಟ್ಟ ನೋಡಿ. ಅಣ್ಣ ಅಣ್ಣ ಒಂಚೂರು ಗಾಡಿ ಆ ಕಡೆ ಆ ಕಡೆ ಹೋಟ್ಲ್ ಹಾಕ್ತೀವಿ, ಹೋಟ್ಲು ಹೋಟ್ಲ್ ಹಾಕ್ತೀವಿ, ಗಾಡಿ ತೆಗೀರಿ ಸ್ವಲ್ಪ ಹಂಗೆ. ಡ್ರೈವರ್ ಅವರಾ ಅಣ್ಣ, ಗಾಡಿ ತೆಗೀರಿ, ಹೋಟ್ಲ್ ಹಾಕ್ತೀನಿ. ಅವ್ನು ನನಗೂ ಗಾಡಿಗೂ ಸಂಬಂಧ ಇಲ್ಲ ಅಂತಾನೆ. ಅಣ್ಣ ಒಂಚೂರು ಗಾಡಿ ಎತ್ತಿ, ಹೋಟ್ಲ್ ಹಾಕ್ತೀನಿ ಹಂಗೆ ಹಿಂದೆಗಡೆ, ಸ್ವಲ್ಪ ಬೇಗ ಎತ್ತಿ. ಅವ್ನು ಹಿಂದೆಗಡೆ ಮಲಗಿರೋ ನನಗೂ ಅದಕ್ಕೂ ಸಂಬಂಧ ಇಲ್ಲ, ಮುಂದೆ ಹೇಳು ಅಂತವನೇ. ಈ ಅಣ್ಣಂಗೂ ಹೇಳಿದ್ದೀನಿ, ಇವರು ಎತ್ತುತ್ತಾರೆ ಇವಾಗ. ಇವಾಗ ಹೋಟ್ಲ್ ಹಾಕೋಣ. ಏನು ಜನ ಗುರು, ಅಲ್ಲ ತಿನ್ನೋಕ್ಕೆ ಅನ್ನ ಸಿಗೋದು ಕಷ್ಟ, ರೋಡ್ ಮೇಲೆಲ್ಲ ಅನ್ನ ಎರ್ಚಾಡ್ಬಿಡ್ತಾರೆ. ಇಲ್ಲಿ ನೋಡಿ ಯಾವ ಥರ ಅನ್ನ ಎರ್ಚಾಡವ್ರೆ. ಅವ್ರಿಗೆ ಎಷ್ಟು ತಿನ್ನೋಕ್ಕಾಗುತ್ತೋ ಅಷ್ಟು ತಗೊಂಡು ಹೋಗ್ಲಿ. ಪಾರ್ಸಲ್ ತಂದ್ಬಿಟ್ಟು ಯಾರೋ ಹಿಂಗೆ ಬಿಸಾಡಿರೋದು. ಅಟ್ಲೀಸ್ಟ್ ಇಲ್ಲಿ ಈ ಥರ ಬಿಸಾಡೋದ್ರ ಬದಲು ಇಲ್ಲಿ ಎಲ್ಲಾದರೂ ಒಂಚೂರು ಸೈಡ್ಗೆ ಇಲ್ಲ ಆ ಕಡೆ ರೋಡ್ ಪಕ್ಕದಲ್ಲಿ ಎಲ್ಲಾದರೂ ಹಾಕಿದ್ರೆ ಪಾಪ ಏನೋ ಒಂದು ಇಲ್ಲಿ ಇವಿರ್ತವೆ, ಅಂದರೆ ಪಕ್ಷಿಗಳು ಇಲ್ಲ ಏನೋ ತಿನ್ಕೊಂತವೆ. ಏನಪ್ಪ ಕರ್ಮ, ಅನ್ನ ಗುರು ದೇವ್ರ ಥರ ಒಳ್ಳೆ ರೋಡಲ್ಲಿ ಒಳ್ಳೆ ಕಸ ಬಿಸಾಡ್ದಂಗೆ ಬಿಸಾಡ್ತಾರೆ. ಏನೂ ಮಾಡೋಕ್ಕಾಗಲ್ಲ ಈ ಜನಗಳ, ಏನು ಅದು ಯಾರಪ್ಪ ಹೇಳೋಕ್ಕಾಗಲ್ಲ. ದಯವಿಟ್ಟು ಯಾರಾದರೂ ಅಷ್ಟೇ, ಹಂಗೂ ಆಗ್ನಿಲ್ವಾ ನಿಮಗೆ ಅನ್ನ ತಿನ್ನೋಕ್ಕಾಯ್ತಲ್ಲ, ಏನೋ ಈ ಥರ ಏನೋ ಇದಾಯ್ತಾ ಹಿಂಗೆ ತಂದು ಹಿಂಗೆ ಬಿಸಾಡೋದ್ರ ಬದಲು ದಯವಿಟ್ಟು ರೋಡ್ ಪಕ್ಕದಲ್ಲಿ ಎಲ್ಲಾದ್ರೂ ಆ ಸೈಡಿಗೆ ಮಡಗ್ಬಿಡಿ. ಈಗ ಅಲ್ಲಿ ಕಾಲಲ್ಲೋ ಇಲ್ಲ ಕಾ ಬರೋ ವೆಹಿಕಲ್ಸ್ಗಳು ಅದ್ರ ಮೇಲೆಲ್ಲ ಓಡಾಡುತ್ತೆ. ಅದ್ರ ಬದಲು ಪಕ್ಕದಲ್ಲೆಲ್ಲ ಹಾಕಿದ್ರೆ ನಿಮ್ಮಿಂದ ಎಲ್ಲೋ ಒಂದು ಕಡೆ ಪ್ರಾಣಿಗಳು ಇಲ್ಲ ಇಲ್ಲೆಲ್ಲ ಒಂಥರ ಇಲಿ ಹೆಗ್ಗಣ ಅಂತವಲ್ಲ ಅಂಥವೇನೇನೋ ಪ್ರಾಣಿಗಳು ಇರ್ತವೆ, ತಿಂತವೆ. ಯಾರಾದ್ರು ಇದ್ದರೆ ಏನಾದ್ರು ಆ ಥರ ನಿಮ್ಗೆ ಏನಾದ್ರು ವೇಸ್ಟ್ ಆದರೆ ನೋ ಯಾವತ್ತಾರು ಅಷ್ಟೇ ದಯವಿಟ್ಟು ರೋಡಲ್ಲಿ ಹಾಕಕ್ಕೆ ಹೋಗಬೇಡಿ.
ಇವಾಗ ನಾನು ಅಂದರೆ ನಮ್ಮ ಹೋಟ್ಲಲ್ಲಿ ಕೆಲವೊಬ್ರು ಹಾಕಾಗ ಇಲ್ಲಿ ನಾಯಿಗಳು ಬರ್ತಾವೆ, ನೀವು ನೋಡಿದ್ದೀರಾ. ಅದು ಯಾವತ್ತೂ ಅಷ್ಟು ಇಲ್ಲಿ ಕಸ್ಟಮರ್ ಅಷ್ಟೇ. ಈಗ ಅಲ್ಲಿ ಇದೆಯಲ್ಲ ಪಿಲ್ಲರು, ಆ ಪಿಲ್ಲರ್ ಪಕ್ಕದಲ್ಲಿ ಜಾಗ ಐತಲ್ಲ, ಅಲ್ಲಿ ನೀಟಾಗಿ ಕವರಲ್ಲೇ ಮಡಗ್ಬಿಡ್ತಾರೆ. ಊಟ ಹಾಕಿ ಒಂಚೂರು ಜಾಸ್ತಿ ಆಯಿತು, ಇಲ್ಲಾಂದ್ರೆ ಎಕ್ಸ್ಟ್ರಾ ಊಟನೇ ಹಾಕ್ಸ್ಕೊಂಡಂಗೆಲ್ಲ ಮಡಗ್ಬಿಡ್ತಾರೆ. ಅವರು ಆ ಥರ ಮಾಡ್ತಾರೆ, ಕೆಲವೊಬ್ರು ಹಿಂಗೆ ಮಾಡ್ತಾರೆ. ದಯವಿಟ್ಟು ಯಾರು ಆ ಥರ ಮಾಡೋಕ್ಕೆ ಹೋಗಬೇಡಿ. ಈಗ ಟೈಮ್ ಆಯಿತು, ಈಗ ಹೋಟ್ಲ್ ಹಾಕೋಣ ಬನ್ನಿ. ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವಾಗ ಸಾಯಂಕಾಲವರೆಗೂ ನೋಡಿದೆ, ಒಂಬತ್ತು ಸಾವಿರದ ಆರುನೂರು ಏಳ್ನೂರವರೆಗೂ ಆಗಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ಮೇ ಬಿ ಇವತ್ತು ನೈಟ್ ಕಂಪ್ಲೀಟ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಅಂತೂ ಆಲ್ಮೋಸ್ಟ್ ಮಿಸ್ ಆಗಲ್ಲ ಟೆನ್ ಕೆ ಕಂಪ್ಲೀಟ್ ಅಂತ. ಯಾಕೆಂದರೆ ನಾಳೆ ಶಿವರಾತ್ರಿ ಹಬ್ಬ, ಹಬ್ಬದ ದಿನ ಟೆನ್ ಕೆ ಆಗುತ್ತೆ ಅಂತ ಅನ್ನೋ ಅನ್ನಿಸ್ತೈತೆ. ನೋಡೋಣ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್ ಬಾಯ್.